ಇಂದು ನಾವು ಯಾವಾಗಲೂ ಹೂಡಿಕೆಗೆ ಸಂಬಂಧಿಸಿದಂತೆ ಮಾತನಾಡಿದಾಗ ಮೊದಲ ಆಯ್ಕೆ ಮ್ಯೂಚುವಲ್ ಫಂಡ್ಸ್ ಆಗಿರುತ್ತದೆ. ಆದರೆ ನಿಖರವಾಗಿ ಮ್ಯೂಚುವಲ್ ಫಂಡ್ಸ್ ಅಂದರೆ ಏನು? ಮ್ಯೂಚುವಲ್ ಫಂಡ್ನ ಸನ್ನೆ ಏನು? ಮ್ಯೂಚುವಲ್ ಫಂಡ್ ಹೇಗೆ ಕೆಲಸ ಮಾಡುತ್ತದೆ? ಮ್ಯೂಚುವಲ್ ಫಂಡ್ನ ವಿಭಿನ್ನ ಪ್ರಕಾರಗಳು ಯಾವುವು? ಭಾರತದಲ್ಲಿ ಮ್ಯೂಚುವಲ್ ಫಂಡ್ನ ಬೆಳವಣಿಗೆ ಹೇಗಿದೆ? ಹಾಯ್ ಗೈಸ್, ನಮ್ಮ ಚಾನೆಲ್ CentriShala ಬೈ ಸೆಂಟ್ರಿಸಿಟಿಗೆ ಮತ್ತೆ ಸ್ವಾಗತ, ನಿಮ್ಮ ವೆಲ್ತ್ ಪಾರ್ಟ್ನರ್. ನನ್ನ ಹೆಸರು ಅನುಜ್ ಮತ್ತು ನೀವು ನೋಡುತ್ತಿರುವುದು NISM series 5A pass for Sura videos. ಇಂದಿನ ವಿಡಿಯೋದಲ್ಲಿ ನಾವು NISM ಅಧ್ಯಾಯ 2 ಒಳಗೊಳ್ಳುತ್ತೇವೆ. ನಾನು ನಿಮಗೆ ಹೇಳಬೇಕು, NISM 5A ಎಂಬುದು ಎಲ್ಲ ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ಗಳಿಗಾಗಿ SEBIಯಿಂದ ಕಡ್ಡಾಯ ಪರೀಕ್ಷೆಯಾಗಿದೆ. ಈ ವಿಡಿಯೋವು CentriShalaದಲ್ಲಿ ನಿಮಗೆ ಯಶಸ್ವಿ ಡಿಸ್ಟ್ರಿಬ್ಯೂಟರ್ ಆಗಲು ಸಹಾಯ ಮಾಡುತ್ತದೆ. ನಾವು NISM 5A ಸಂಪೂರ್ಣ ಪಠ್ಯಕ್ರಮವನ್ನು ಅಭ್ಯಾಸ ಪ್ರಶ್ನೆಗಳೊಂದಿಗೆ ಕವರ್ ಮಾಡುತ್ತೇವೆ. ಇದು ನಿಮಗೆ ಯಶಸ್ವಿ ಹಣಕಾಸು ಸಲಹೆಗಾರರಾಗಲು ನಿಮ್ಮ ಜ್ಞಾನವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಹಾಗಾದರೆ ಆರಂಭಿಸೋಣ. ಮೊದಲು ನಾವು ಮ್ಯೂಚುವಲ್ ಫಂಡ್ಗಳ ಸಂಪ್ರದಾಯ ಮತ್ತು ಪಾತ್ರವನ್ನು ಕವರ್ ಮಾಡುತ್ತೇವೆ. ನಾನು ಸಂಪ್ರದಾಯದ ಬಗ್ಗೆ ಮಾತನಾಡುವುದಾದರೆ, ಭಾರತದಲ್ಲಿ ಮ್ಯೂಚುವಲ್ ಫಂಡ್ಗಳನ್ನು ಟ್ರಸ್ಟ್ ಆಗಿ ಸ್ಥಾಪಿಸಲಾಗಿದೆ. ಇದು ಜನರ ಉಳಿತಾಯವನ್ನು ಸಂಗ್ರಹಿಸಿ ನಂತರ ಅದನ್ನು ಯಾವುದೇ ಆಸ್ತಿ ವರ್ಗ ಮತ್ತು ಡೆಟ್ ಆಸ್ತಿ ವರ್ಗದಲ್ಲಿ ಹಾಗೂ ಇಕ್ವಿಟಿ, ವಸ್ತುಗಳು, ಕರೆನ್ಸಿ ಮತ್ತು ಇತರ ಯಾವುದೇ ರೀತಿಯ ಸೆಕ್ಯೂರಿಟಿಗಳಲ್ಲಿ ಹೂಡಿಕೆ ಮಾಡುತ್ತದೆ. ಮ್ಯೂಚುವಲ್ ಫಂಡ್ ಒಂದು ವೃತ್ತಿಪರವಾಗಿ ನಿರ್ವಹಿಸಲಾದ ವಾಹನವಾಗಿದೆ. ನಾವು ಜನರು ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆ ಮಾಡುತ್ತಾರೆ ಎಂದು ಹೇಳುವಾಗ ತಾಂತ್ರಿಕವಾಗಿ ಇದು ತಪ್ಪಾಗಿದೆ. ನಾವು ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆ ಮಾಡುವುದಿಲ್ಲ, ಮ್ಯೂಚುವಲ್ ಫಂಡ್ ಮೂಲಕ ಹೂಡಿಕೆ ಮಾಡುತ್ತೇವೆ. ಮ್ಯೂಚುವಲ್ ಫಂಡ್ ಮೂಲಕ ನಾವು ಯಾವುದೇ ಆಸ್ತಿ ವರ್ಗದಲ್ಲಿ ಹೂಡಿಕೆ ಮಾಡಬಹುದು. ಅದು ಇಕ್ವಿಟಿ ಆಗಿರಲಿ, ಬಾಂಡ್ ಆಗಿರಲಿ, ಚಿನ್ನವಾಗಿರಲಿ ಅಥವಾ ರಿಯಲ್ ಎಸ್ಟೇಟ್ ಆಗಿರಲಿ. ಉದಾಹರಣೆಗೆ, ನಾನು ಒಂದು ಇಕ್ವಿಟಿ ಮ್ಯೂಚುವಲ್ ಫಂಡ್ ಬಗ್ಗೆ ಮಾತನಾಡಿದರೆ, ಇದರಲ್ಲಿ ಫಂಡ್ ಮ್ಯಾನೇಜರ್ ಸಂಪೂರ್ಣ ಪೋರ್ಟ್ಫೋಲಿಯೋವನ್ನು ನಿರ್ಮಿಸುತ್ತಾರೆ, 32ರಿಂದ 40 ಅಥವಾ 50 ಸ್ಟಾಕ್ಗಳವರೆಗೆ. ಹೀಗಾಗಿ ನೀವು ಮಾಡಿದ ಹಜಾರು ರೂಪಾಯಿ, ಲಕ್ಷ ರೂಪಾಯಿ ಅಥವಾ ಎಷ್ಟು ಮೊತ್ತದ ಹೂಡಿಕೆಯಾಗಿರಲಿ, ಅದು ಎಲ್ಲವೂ ಆ 32-40 ಸ್ಟಾಕ್ಗಳಲ್ಲಿ ಡೈವರ್ಸಿಫೈ ಆಗುತ್ತದೆ. ಫಂಡ್ ಮ್ಯಾನೇಜರ್ ಯಾವ ಶೇಕಡವಾರು ಆ ಸ್ಟಾಕ್ ತೆಗೆದುಕೊಂಡಿದ್ದಾರೋ ಅದೇ ಪ್ರಮಾಣದಲ್ಲಿ. ಉದಾಹರಣೆಗೆ SBI, Infosys, TCS, Wipro ಈ ಸ್ಟಾಕ್ಗಳನ್ನು ಯಾವಾದರೂ ಫಂಡ್ ಮ್ಯಾನೇಜರ್ ಒಬ್ಬ ಲಾರ್ಜ್ ಕ್ಯಾಪ್ ಮ್ಯೂಚುವಲ್ ಫಂಡ್ನಲ್ಲಿ ತೆಗೆದುಕೊಳ್ಳುತ್ತಿದ್ದರೆ, ನೀವು 1 ಲಕ್ಷ ರೂಪಾಯಿ ಹೂಡಿದ್ದರೆ ಮತ್ತು SBIನಲ್ಲಿ 5% ಹಂಚಿಕೆ ಇದ್ದರೆ, ಆ 5,000 ರೂಪಾಯಿ ನಿಮ್ಮ ಹೂಡಿಕೆಯಿಂದ SBIಗೆ ಹೋಗುತ್ತದೆ. HDFC bank ಆ ಫಂಡ್ನಲ್ಲಿ 10% ಇದ್ದರೆ, ನಿಮ್ಮ 10,000 ರೂಪಾಯಿ HDFC ಬ್ಯಾಂಕ್ಗೆ ಹೂಡಿಕೆಯಾಗುತ್ತದೆ. ಇದೇ ರೀತಿಯಲ್ಲಿ ನಿಮ್ಮ ಸಂಪೂರ್ಣ ಹಣ ಮ್ಯೂಚುವಲ್ ಫಂಡ್ನ ಪೋರ್ಟ್ಫೋಲಿಯೋದಲ್ಲಿ ಹೂಡಿಕೆಯಾಗುತ್ತದೆ. ಹೀಗಾಗಿ ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆ ಮಾಡುವ ಮೂಲಕ ನೀವು ನಿಮ್ಮ ಸಂಪೂರ್ಣ ರಿಸ್ಕನ್ನು ವಿಭಜಿಸಬಹುದು. ಈಗ ಏನಾಗುತ್ತೆ ಅಂದರೆ, ಒಂದು ಸಮಯದಲ್ಲಿ ಒಂದು ಸ್ಟಾಕ್ ಅಥವಾ ಎರಡು ಸ್ಟಾಕ್ಸ್ ಚೆನ್ನಾಗಿ ಪ್ರದರ್ಶನ ನೀಡದಿರಬಹುದು. ಆದರೆ ಪೂರಾ ಪೋರ್ಟ್ಫೋಲಿಯೋದಲ್ಲಿ ಒಂದೆರಡು ಸ್ಟಾಕ್ಸ್ ಚೆನ್ನಾಗಿ ಪ್ರದರ್ಶನ ನೀಡದಿದ್ದರೂ ಅಂತಿಮವಾಗಿ ನಿಮ್ಮ ರಿಟರ್ನ್ಸ್ ಮೇಲೆ ಹೆಚ್ಚು ಪರಿಣಾಮ ಬೀರುವುದಿಲ್ಲ, ಏಕೆಂದರೆ ಉಳಿದ ಸ್ಟಾಕ್ಸ್ ಚೆನ್ನಾಗಿ ಪ್ರದರ್ಶನ ನೀಡುತ್ತಿವೆ. ಅದು ಕಾರಣ ಫಂಡ್ ಮ್ಯಾನೇಜರ್ ಅವರ ಕರ್ತವ್ಯವೇ ನಿಮಗೆ ಲಾಭವನ್ನು ತಂದುಕೊಡುವುದು. ಹಾಗಾಗಿ ಮ್ಯೂಚುವಲ್ ಫಂಡ್ಸ್ಗಳ ಮುಖ್ಯ ಪಾತ್ರವೆಂದರೆ ಹೂಡಿಕೆದಾರರಿಗೆ ಕೇವಲ ಆದಾಯವನ್ನು ಗಳಿಸುವುದಲ್ಲದೆ ಷೇರು ಮಾರುಕಟ್ಟೆಯಲ್ಲಿ ಲಭ್ಯವಿರುವ ಅವಕಾಶಗಳಲ್ಲಿ ಹೂಡಿಕೆ ಮಾಡಿ ಅವರ ಸಂಪತ್ತನ್ನು ನಿರ್ಮಿಸಲು ಸಹಾಯ ಮಾಡುವುದು. ಹೂಡಿಕೆದಾರನ ಯಾವುದೇ ಹೂಡಿಕೆ ಉದ್ದೇಶವೇ ಆಗಿರಲಿ, ಆ ಉದ್ದೇಶಕ್ಕೆ ಸಂಬಂಧಿಸಿದಂತೆ ಅವನು ಮಾಡಿದ ಹೂಡಿಕೆಗೆ ಲಾಭವನ್ನು ತಂದುಕೊಡುವುದು, ಅವನ ಸಂಪತ್ತನ್ನು ನಿರ್ಮಿಸುವುದು, ಹೂಡಿಕೆ ಉದ್ದೇಶದ ಒಳಗಿನ ಎಲ್ಲ ಅವಕಾಶಗಳಲ್ಲಿ ಹೂಡಿಕೆ ಮಾಡುವುದರ ಮೂಲಕ.
ಫಂಡ್ ಮ್ಯಾನೇಜರ್ಗೆ ಹೂಡಿಕೆದಾರನಿಗೆ ಲಾಭವಾಗಲು ಎಲ್ಲಿ ಹೂಡಿಕೆ ಮಾಡಬೇಕು ಎಂದು ಅನಿಸುತ್ತದೆ. ಫಂಡ್ ಮ್ಯಾನೇಜರ್ ಆ ಸ್ಥಳದಲ್ಲಿ ಹೂಡಿಕೆ ಮಾಡಬಹುದು. ಈಗ ನಾವು ಮ್ಯೂಚುವಲ್ ಫಂಡ್ಸ್ನ ಕೆಲವು ಲಾಭಗಳ ಬಗ್ಗೆ ಮಾತನಾಡೋಣ. ನಾವು ಮ್ಯೂಚುವಲ್ ಫಂಡ್ಸ್ ಎಂದರೆ ಏನು, ಅದು ಹೇಗೆ ಕೆಲಸ ಮಾಡುತ್ತದೆ ಎಂಬುದನ್ನು ಅರ್ಥ ಮಾಡಿಕೊಂಡಿದ್ದೇವೆ. ಈಗ ನಾವು ಮ್ಯೂಚುವಲ್ ಫಂಡ್ನ ಲಾಭಗಳು ಯಾವುವು ಎಂಬುದನ್ನು ನೋಡೋಣ. ಮೊದಲ ಲಾಭವೇ ಪೋರ್ಟ್ಫೋಲಿಯೋ ವೈವಿಧ್ಯೀಕರಣ. ನಾವು ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆ ಮಾಡಿದಾಗ ನಿಮ್ಮ ಸಂಪೂರ್ಣ ಪೋರ್ಟ್ಫೋಲಿಯೋ ವೈವಿಧ್ಯೀಕರಿಸಲಾಗುತ್ತದೆ ಮತ್ತು ಇದನ್ನು ಅಫೋರ್ಡಬಲ್ ಪೋರ್ಟ್ಫೋಲಿಯೋ ಡೈವರ್ಸಿಫಿಕೇಶನ್ ಎಂದು ಕರೆಯುತ್ತಾರೆ. ಬಹಳ ಸುಲಭವಾಗಿ ವೈವಿಧ್ಯೀಕರಣವಾಗುತ್ತಿದೆ. ನೀವು ಹೂಡಿದ 1000 ರೂಪಾಯಿಯ ಹೂಡಿಕೆಯಾಗಿಯೂ ಸಹ ಫಂಡ್ ಮ್ಯಾನೇಜರ್ ತನ್ನ ಪೋರ್ಟ್ಫೋಲಿಯೋದಲ್ಲಿ ಆಯ್ಕೆ ಮಾಡಿರುವ ಆ ಸ್ಟಾಕ್ಗಳಲ್ಲಿ ಸಂಪೂರ್ಣವಾಗಿ ವೈವಿಧ್ಯೀಕರಿಸಲಾಗುತ್ತದೆ. ಉದಾಹರಣೆಗೆ, ನಾನು ಈಗಾಗಲೇ ಹೇಳಿದ್ದಂತೆ ನಿಮ್ಮ 1000 ರೂಪಾಯಿಯ ಪೋರ್ಟ್ಫೋಲಿಯೋ ಒಂದು ಲಾರ್ಜ್ ಕ್ಯಾಪ್ ಫಂಡ್ನಲ್ಲಿ ಇದ್ದರೆ, ಉದಾಹರಣೆಗೆ ಎಸ್ಬಿಐನಲ್ಲಿ 5% ಹಂಚಿಕೆ ಇದ್ದರೆ, ನಿಮ್ಮ 50 ರೂಪಾಯಿ ಎಸ್ಬಿಐಗೆ ಹೋಗುತ್ತದೆ. ಆ ಫಂಡ್ನಲ್ಲಿ ಫಂಡ್ ಮ್ಯಾನೇಜರ್ HDFC ಬ್ಯಾಂಕ್ಗೆ 6% ಹಂಚಿಕೆ ಮಾಡಿದರೆ ನಿಮ್ಮ 60 ರೂಪಾಯಿ HDFC ಬ್ಯಾಂಕ್ಗೆ ಹೋಗುತ್ತದೆ. ಈ ರೀತಿಯಲ್ಲಿ ನಿಮ್ಮ ಸಂಪೂರ್ಣ ಪೋರ್ಟ್ಫೋಲಿಯೋ 40ರಿಂದ 50 ಷೇರುಗಳೊಂದಿಗೆ ಸಿದ್ಧವಾಗುತ್ತದೆ ಮತ್ತು ನಿಮ್ಮ ಪೋರ್ಟ್ಫೋಲಿಯೋ ವಿಭಿನ್ನೀಕರಣವಾಗುತ್ತದೆ. ಎರಡನೆಯದು ವೃತ್ತಿಪರ ನಿರ್ವಹಣೆ. ಮ್ಯೂಚುವಲ್ ಫಂಡ್ಗಳಲ್ಲಿ ನೀವು ಹೂಡಿಕೆ ಮಾಡಿದಾಗ ನಿಮಗೆ ವೃತ್ತಿಪರ ನಿರ್ವಹಣೆ ಸಿಗುತ್ತದೆ. ಫಂಡ್ ಮ್ಯಾನೇಜರ್ಗಳು ಅವು ಹೈಲಿ ಸ್ಕಿಲ್ಡ್ ಮತ್ತು ವೃತ್ತಿಪರ ವ್ಯಕ್ತಿಗಳು. ಇವರು ನಿಮ್ಮ ಹಣವನ್ನು ಹೂಡಿಕೆ ಮಾಡುತ್ತಾರೆ ಮತ್ತು ಆ ಹೂಡಿಕೆಯನ್ನು ಬಹಳಷ್ಟು ಸಂಶೋಧನೆ ಮಾಡಿದ ನಂತರ ಮಾತ್ರ ಮಾಡಲಾಗುತ್ತದೆ. ಈ ಫಂಡ್ ಮ್ಯಾನೇಜರ್ಗಳು ಆಪರೇಷನಲ್ ಪ್ರದೇಶಗಳಿಗೆ ಹೋಗುತ್ತಾರೆ. ಅವರು ಟಾಪ್ ಮ್ಯಾನೇಜ್ಮೆಂಟ್ನವರನ್ನು ಭೇಟಿಯಾಗುತ್ತಾರೆ. ಆಮೇಲೆ ಅವರು ಒಂದು ಸ್ಟಾಕ್ ಆಯ್ಕೆ ಮಾಡುತ್ತಾರೆ ಮತ್ತು ಅದನ್ನು ತಮ್ಮ ಪೋರ್ಟ್ಫೋಲಿಯೋಗೆ ಸೇರಿಸುತ್ತಾರೆ. ಅದು ನಿಮಗೆ ನಂತರ ಲಾಭವನ್ನು ನೀಡುತ್ತದೆ. ಮೂರನೆಯದು ಎಂದರೆ ಇಕಾನಮೀಸ್ ಆಫ್ ಸ್ಕೇಲ್. ಒಬ್ಬ ನಿರ್ದಿಷ್ಟ ಹೂಡಿಕೆದಾರನಿಗೆ ಒಬ್ಬ ಫಂಡ್ ಮ್ಯಾನೇಜರ್ ಅನ್ನು ನೇಮಿಸುವುದು ಅಥವಾ ಸಂಪೂರ್ಣವಾಗಿ ಸಂಶೋಧನೆ ಮಾಡಲು ಅಗತ್ಯವಿರುವ ಎಲ್ಲಾ ಮೂಲಗಳನ್ನು ಹೊಂದಿರುವುದು ತುಂಬಾ ಕಷ್ಟ. ಆದರೆ ಅನೇಕ ಹೂಡಿಕೆದಾರರು ಸೇರಿಕೊಂಡಾಗ ಒಬ್ಬ ಫಂಡ್ ಮ್ಯಾನೇಜರ್ನ ವೆಚ್ಚವು ಅವರಿಗೆ ಬಹಳ ಕಡಿಮೆಯಾಗುತ್ತದೆ. ಇದರಿಂದ ಹೂಡಿಕೆದಾರರಿಗೆ ಹೆಚ್ಚಿನ ಲಾಭವಾಗುತ್ತದೆ. ಇದು ಕೂಡ ಅವರಿಗೆ ಸರಿಯಾದ ಮತ್ತು ವಿಶ್ಲೇಷಿತ ಸಂಶೋಧನೆ ಸಹ ಸಿಗುತ್ತದೆ. ಅದು ಅವರಿಗೆ ಒಂದೇ ಹೂಡಿಕೆಯಲ್ಲಿ ಅಥವಾ ತಮ್ಮ ಸ್ವಂತ ಹೂಡಿಕೆಯಲ್ಲಿ ಸಿಗುವುದಿಲ್ಲ. ಇದರಿಂದ ಅವರು ಹೆಚ್ಚು ಮಾಹಿತಿ ಆಧಾರಿತ ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು. ಹೀಗಾಗಿ ಇಕಾನಮಿ ಆಫ್ ಸ್ಕೇಲ್ ಸಾಧ್ಯವಾಗುತ್ತದೆ. ವಿವಿಧ ಹೂಡಿಕೆದಾರರು ಸೇರಿಕೊಂಡು ಆ ವೆಚ್ಚವನ್ನು ಹೊರುತ್ತಾರೆ. ಪಾರದರ್ಶಕತೆ. ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆ ಮಾಡುವುದು ಸಂಪೂರ್ಣವಾಗಿ ಪಾರದರ್ಶಕವಾಗಿದೆ. ನೀವು ಯೋಜನೆ ಮಾಹಿತಿ ದಾಖಲೆಗಳನ್ನು ಓದಬಹುದು. ಯೋಜನೆಯ ಹೆಚ್ಚುವರಿ ಮಾಹಿತಿ, ಯೋಜನೆ ಮಾಹಿತಿ ದಾಖಲೆಗಳು ಮತ್ತು ಕೀಮ್. ಈ ಮೂರು ದಾಖಲೆಗಳನ್ನು ಓದುವುದರಿಂದ ನೀವು ಒಂದು NFO ಬಗ್ಗೆ, ಅದರ ಅಪಾಯಗಳ ಬಗ್ಗೆ, ಅದರ ಹೂಡಿಕೆ ಉದ್ದೇಶಗಳ ಬಗ್ಗೆ, ಅದರ ರಿಸ್ಕೋಮೀಟರ್ ಬಗ್ಗೆ ತಿಳಿದುಕೊಳ್ಳಬಹುದು. ನೀವು ಹೂಡಿಕೆ ಮಾಡಲು ಬಯಸುವ ಎಲ್ಲವೂ ನಿಮಗೆ ಸ್ಪಷ್ಟವಾಗಬಹುದು. ದ್ರವ್ಯತೆ. ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆ ಮಾಡುವುದು ಸಂಪೂರ್ಣವಾಗಿ ದ್ರವ್ಯವಾಗಿದೆ. ದ್ರವ್ಯತೆ ಎಂದರೆ ನಿಮ್ಮ ಹೂಡಿಕೆಯನ್ನು ಎಷ್ಟು ಸುಲಭವಾಗಿ ನಗದುಗೆ ಪರಿವರ್ತಿಸಬಹುದು ಎಂಬುದನ್ನು ನಾನು ನಿಮಗೆ ವಿವರಿಸುತ್ತೇನೆ. ನೀವು ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ ಮಾಡಿದಾಗ ನಿಮಗೆ ಸಂಪೂರ್ಣ ದ್ರವ್ಯತೆ ಲಭ್ಯವಾಗುತ್ತದೆ. ನಿಮ್ಮ ರಿಡೆಂಪ್ಷನ್ ಇಕ್ವಿಟಿಯಲ್ಲಿ T+2 ದಿನಗಳಲ್ಲಿ ಬರುತ್ತದೆ ಮತ್ತು ಡೆಟ್ನ ಸಂದರ್ಭದಲ್ಲಿ ನಿಮಗೆ ಮುಂದಿನ ದಿನವೇ ನಿಮ್ಮ ಹಣವನ್ನು ಹಿಂದಿರುಗಿಸಿಕೊಳ್ಳಬಹುದು. ನಿಯಂತ್ರಣಾತ್ಮಕವಾಗಿ ಹೇಗೆ ಮತ್ತು ತೆರಿಗೆ ಲಾಭಗಳು ಎಂಬ ಎರಡು ಹೆಚ್ಚುವರಿ ಪ್ರಯೋಜನಗಳು ಇವೆ. ಮ್ಯೂಚುವಲ್ ಫಂಡ್ಗಳಿಗೆ ತೆರಿಗೆ ಲಾಭವಿದೆ. ನೀವು ಸೆಕ್ಷನ್ 80 ಅಡಿಯಲ್ಲಿ ಎಲ್ಸ್ ಯೋಜನೆಯಲ್ಲಿ ಹೂಡಿಕೆ ಮಾಡಬಹುದು. 1.5 ಲಕ್ಷ ರೂಪಾಯಿಗಳವರೆಗೆ ನಿಮಗೆ ಇದರಲ್ಲಿ ರಿಬೇಟ್ ಸಿಗುತ್ತದೆ. ಈಗ ನಾವು ಕೇವಲ ಪ್ರಯೋಜನಗಳ ಬಗ್ಗೆ ಮಾತನಾಡಿದ್ದೇವೆ. ಮ್ಯೂಚುವಲ್ ಫಂಡ್ಗೆ ಯಾವುದೇ ಅನಾನುಕೂಲತೆಗಳಿವೆ? ಹಾಗಾದರೆ ನೋಡೋಣ, ಯಾವುದೇ ಅನಾನುಕೂಲತೆಗಳಿವೆ ಇಲ್ಲವೇ? ಈಗಿನ ಪಠ್ಯಕ್ರಮದಲ್ಲಿ ಒಂದು ವರ್ಷ ಹಿಂದೆಯಷ್ಟರಲ್ಲಿಯೂ ನಿಜವಾಗಿ ಒಂದು ಅಥವಾ ಎರಡು ಅನಾನುಕೂಲತೆಗಳನ್ನು ಮಾತ್ರ ಉಲ್ಲೇಖಿಸಲಾಗಿತ್ತು. ಆದರೆ NISM ಇನ್ನೊಂದು ಅನಾನುಕೂಲತೆಯನ್ನು ಸೇರಿಸಿದೆ.
ಹಾಗಾದರೆ ಮೊದಲನೆಯ ಅನಾನುಕೂಲತೆ, ನಾನು ಇದನ್ನು ಅನಾನುಕೂಲತೆ ಎಂದು ಪರಿಗಣಿಸುವುದಿಲ್ಲ. ನಂಬರ್ 1 ಎಂದರೆ ಆಯ್ಕೆಗಳ ಅತಿಯಾದ ಭಾರ. ಇಲ್ಲಿ ಎಲ್ಲ ರೀತಿಯ ಫಂಡ್ಗಳು ಲಭ್ಯವಿವೆ. ನಾನು ಒಂದು ಲಾರ್ಜ್ ಕ್ಯಾಪ್ ಫಂಡ್ ಬಗ್ಗೆ ಮಾತನಾಡುತ್ತಿದ್ದೇನೆ. ಎಲ್ಲರಿಗೂ ಇದೆ, ಎಲ್ಲರಿಗೂ ಸ್ಮಾಲ್ ಕ್ಯಾಪ್ ಇದೆ, ಎಲ್ಲರಿಗೂ ಮಿಡ್ ಕ್ಯಾಪ್ ಇದೆ, ಎಲ್ಲರಿಗೂ ಮಲ್ಟಿ ಕ್ಯಾಪ್ ಕೂಡ ಇದೆ. ಹಾಗಾಗಿ ಒಂದು ಹೂಡಿಕೆದಾರನಿಗೆ ಯಾವ ಯಾವ ಫಂಡ್ ಆಯ್ಕೆ ಮಾಡಬೇಕು ಎಂಬುದು ತುಂಬಾ ಕಷ್ಟವಾಗುತ್ತದೆ. ಹೀಗಾಗಿ ಇದು ಒಂದು ರೀತಿಯಲ್ಲಿ ಆಯ್ಕೆಗಳ ಅತಿಯಾದ ಭಾರವಾಗಿದೆ. ಇಷ್ಟು ಹೆಚ್ಚಿನ ಫಂಡ್ಗಳಲ್ಲಿ ಆಯ್ಕೆ ಮಾಡುವುದು ಸ್ವಲ್ಪ ಕಷ್ಟದ ಕೆಲಸ. ಪೋರ್ಟ್ಫೋಲಿಯೋ ಕಸ್ಟಮೈಸೇಷನ್ ಇಲ್ಲದಿರುವುದು. ನೀವು ಫಂಡ್ ಮ್ಯಾನೇಜರ್ಗೆ ಈ ಸ್ಟಾಕ್ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಬೇಕು ಎಂದು ಹೇಳಲು ಸಾಧ್ಯವಿಲ್ಲ. ನೀವು ಆ ಫಂಡ್ನ ಇತರ ಮ್ಯೂಚುವಲ್ ಫಂಡ್ ಹೂಡಿಕೆದಾರರಂತೆ ಆಗಿರುತ್ತೀರಿ. ನಿಮಗೆ ಪೋರ್ಟ್ಫೋಲಿಯೋ ಕಸ್ಟಮೈಸ್ ಆಗಿರುವುದನ್ನು ಸಿಗುವುದಿಲ್ಲ. ಫಂಡ್ ಮ್ಯಾನೇಜರ್ ಅವನು ಬೇಕಾದ ಕಡೆ ಹೂಡಿಕೆ ಮಾಡುತ್ತಾನೆ. ನಿಮಗೆ ಹೂಡಿಕೆ ಉದ್ದೇಶಕ್ಕೆ ಅನುಗುಣವಾಗಿ ಪೋರ್ಟ್ಫೋಲಿಯೋ ಸಿಗುತ್ತದೆ. ಅದು ಸೂಟ್ ಆಗಿದ್ದರೆ ಮಾತ್ರ ನೀವು ಹೂಡಿಕೆ ಮಾಡಬಹುದು. ಖಚಿತ ವಾಪಸುಗಳಿಲ್ಲ. ಮ್ಯೂಚುವಲ್ ಫಂಡ್ಗಳು ಮಾರುಕಟ್ಟೆ ಅಪಾಯಗಳಿಗೆ ಒಳಪಟ್ಟಿವೆ ಮತ್ತು ಇಲ್ಲಿ ವಾಪಸುಗಳಿಗೆ ಖಚಿತತೆ ಇಲ್ಲ. ಇದು ನೀವು ಕೇಳಿರಬಹುದು. ವಿಜ್ಞಾನ, ಮ್ಯೂಚುವಲ್ ಫಂಡ್ಸ್ ಮತ್ತು ದೀರ್ಘಕಾಲಿಕ ಹೂಡಿಕೆಗಾಗಿ. ದೀರ್ಘಕಾಲದಲ್ಲಿ ನಿಮ್ಮ ಹಣ ಹೆಚ್ಚಾಗಬಹುದು, ಆದರೆ ಕಡಿಮೆ ಅವಧಿಯಲ್ಲಿ ಹಣ ಹೆಚ್ಚಾಗುವ ಸಾಧ್ಯತೆ ಕಡಿಮೆ. ಇವುಗಳೆಲ್ಲ ಮಿತಿಗಳು. ಈಗ ನಾವು ವಿಭಿನ್ನ ರೀತಿಯ ಫಂಡ್ಸ್ ಬಗ್ಗೆ ಮಾತನಾಡೋಣ. ಹಾಗಾದರೆ ಮೊದಲು ಫಂಡ್ಸ್ ಬರುತ್ತವೆ. ನಾವು ಫಂಡ್ಸ್ನ ವೈಶಿಷ್ಟ್ಯಗಳನ್ನು ನೋಡಿದರೆ ಫಂಡ್ಸ್ನ ರಚನೆಯ ಆಧಾರದ ಮೇಲೆ ಎರಡು ವಿಧಗಳಿವೆ: ಓಪನ್ ಎಂಡೆಡ್ ಮತ್ತು close ended funds. Open ended ಫಂಡ್ನಲ್ಲಿ ಹೂಡಿಕೆದಾರರು ಯಾವಾಗ ಬೇಕಾದರೂ ಪ್ರವೇಶಿಸಬಹುದು, ಯಾವಾಗ ಬೇಕಾದರೂ ನಿರ್ಗಮಿಸಬಹುದು. ಅವರಿಗೆ ಯಾವುದೇ ನಿರ್ಬಂಧವಿಲ್ಲ. ಯಾವುದೇ ಸಮಯದಲ್ಲಿ ಅವನು ಹೂಡಿಕೆ ಮಾಡಲು ಇಚ್ಛಿಸಿದರೆ ಹೂಡಿಕೆ ಮಾಡಬಹುದು ಮತ್ತು ಯಾವಾಗ ಬೇಕಾದರೂ ಲಿಕ್ವಿಡಿಟಿ ಅಥವಾ ರಿಡೀಮ್ ಮಾಡಲು ಇಚ್ಛಿಸಿದರೆ ಅವನು ರಿಡೀಮ್ ಮಾಡಬಹುದು. ಬಹುತೇಕ ಇಕ್ವಿಟಿ ಯೋಜನೆಗಳಲ್ಲಿ ಅವನು ಒಂದು ವರ್ಷದೊಳಗೆ ನಿರ್ಗಮಿಸಿದರೆ ಅವನು 1% ಎಕ್ಸಿಟ್ ಲೋಡ್ ನೀಡಬೇಕಾಗುತ್ತದೆ. ಕ್ಲೋಸ್ ಎಂಡೆಡ್ ಫಂಡ್ಗಳು. ಕ್ಲೋಸ್ ಎಂಡೆಡ್ ಫಂಡ್ಗಳಿಗೆ ನಿಗದಿತ ಮ್ಯಾಚುರಿಟಿ ಇರುತ್ತದೆ ಮತ್ತು ಒಂದು ಸಮಯದಲ್ಲಿ 10ರಿಂದ 15 ದಿನಗಳವರೆಗೆ NF open ಆಗಿರುತ್ತದೆ. ಆ ಸಮಯದಲ್ಲಿಯೇ ನೀವು ಖರೀದಿ ಮಾಡಬಹುದು. ಆ ನಂತರ ನೀವು ಖರೀದಿ ಮಾಡಲು ಸಾಧ್ಯವಿಲ್ಲ. ಅವುಗಳಿಗೆ ನಿಗದಿತ ಮ್ಯಾಚ್ಯೂರಿಟಿ ಇರುತ್ತದೆ. ಒಂದು ಫಂಡ್ 3 ವರ್ಷದದು. ಅದರ ಮ್ಯಾಚ್ಯೂರಿಟಿ 3 ವರ್ಷಗಳ ನಂತರ ಅದು 15 ದಿನಗಳ ಕಾಲ ಓಪನ್ ಇರುತ್ತದೆ. ಆ 15 ದಿನಗಳಲ್ಲಿ ಮಾತ್ರ ನೀವು ಹೂಡಿಕೆ ಮಾಡಬಹುದು. ಆ ನಂತರ ನೀವು ಹೂಡಿಕೆ ಮಾಡಲು ಸಾಧ್ಯವಿಲ್ಲ. ಅದರಲ್ಲಿ ಯಾವುದೇ ವಹಿವಾಟು ಸಾಧ್ಯವಿಲ್ಲ. ಆ ನಂತರ ನೇರವಾಗಿ ಮೂರನೇ ವರ್ಷದ ನಂತರ ಮಾತ್ರ ರಿಡೆಂಪ್ಷನ್ ಆಗುತ್ತದೆ. ಆದರೆ ಈ 3 ವರ್ಷಗಳಲ್ಲಿ ಈ ಫಂಡನ್ನು ಸ್ಟಾಕ್ ಎಕ್ಸ್ಚೇಂಜ್ನಲ್ಲಿ ಲಿಸ್ಟ್ ಮಾಡಬೇಕಾಗುತ್ತದೆ. ಹಾಗಾಗಿ ನೀವು ಸ್ಟಾಕ್ ಎಕ್ಸ್ಚೇಂಜ್ಗೆ ಹೋಗಿ ವಹಿವಾಟು ಮಾಡಬಹುದು, ನಿಮಗೆ ಯಾರಾದರೂ ಖರೀದಿದಾರ ಅಥವಾ ಮಾರಾಟದಾರ ಸಿಗುತ್ತಿದ್ದರೆ. ಆದರೆ ಇದು ಸುಲಭವಲ್ಲ. ನಿಮಗೆ ಖರೀದಿದಾರ ಸಿಗುತ್ತಿದ್ದರೆ ನೀವು ಮಾರಾಟ ಮಾಡಬಹುದು ಮತ್ತು ಮಾರಾಟದಾರ ಸಿಗುತ್ತಿದ್ದರೆ ನೀವು ಖರೀದಿಸಬಹುದು ಕೂಡ. ಆದರೆ ಅಲ್ಲಿ ಲಿಕ್ವಿಡಿಟಿ ತುಂಬಾ ಕಡಿಮೆ ಇದೆ. ಫಂಡ್ನ ನಿರ್ವಹಣೆಯ ಪ್ರಕಾರ ಇನ್ನೂ ಎರಡು ವಿಧಗಳಿವೆ. ಮೊದಲನೆಯದು ಆಕ್ಟಿವ್ ಮ್ಯಾನೇಜ್, ಎರಡನೆಯದು ಪ್ಯಾಸಿವ್ ಮ್ಯಾನೇಜ್. ಆಕ್ಟಿವ್ ಮ್ಯಾನೇಜ್ ಫಂಡ್ಗಳು ಎಂದರೆ ಫಂಡ್ ಮ್ಯಾನೇಜರ್ ಬಹಳ ಸಕ್ರಿಯವಾಗಿ ಕೆಲಸ ಮಾಡುವ ಫಂಡ್ಗಳು. ಅವರು ಯಾವಾಗಲೂ ಬೆಂಚ್ಮಾರ್ಕ್ ಅನ್ನು ಮೀರಲು ಪ್ರಯತ್ನಿಸುತ್ತಾರೆ ಮತ್ತು ಫಂಡ್ ಮ್ಯಾನೇಜರ್ ಪಾಸಿಟಿವ್ ಅಲ್ಫಾ ಸೃಷ್ಟಿಸಬೇಕಾಗುತ್ತದೆ. ಅಲ್ಫಾ ಅಂದರೆ ನಿಮ್ಮ scheme return minus benchmark return. ಒಂದು ಲಾರ್ಜ್ ಕ್ಯಾಪ್ ಸ್ಕೀಮ್ನ ಬೆಂಚ್ಮಾರ್ಕ್ ನಿಫ್ಟಿ ಆಗಿದ್ದರೆ ಮತ್ತು ನಿಫ್ಟಿ 12% ರಿಟರ್ನ್ ನೀಡಿದ್ದರೆ, ನಿಮ್ಮ ಸ್ಕೀಮ್ 14% ರಿಟರ್ನ್ ನೀಡಿದರೆ, ಅಂದರೆ ಫಂಡ್ ಮ್ಯಾನೇಜರ್ ಪಾಸಿಟಿವ್ ಅಲ್ಫಾ ಸೃಷ್ಟಿಸಿದ್ದಾರೆ.
ಅಂದರೆ ನಿಮ್ಮ ಫಂಡ್ ಮಾರುಕಟ್ಟೆಯಿಂದ ಉತ್ತಮವಾಗಿ ಪ್ರದರ್ಶನ ನೀಡಿದೆ. ಇದು ನೀವು ಆಕ್ಟಿವ್ ಆಗಿ ನಿರ್ವಹಿಸಲಾದ ಫಂಡ್ಗಳಲ್ಲಿ ಹೂಡಿಕೆ ಮಾಡಿದ ಹಣ. ಈ ಫಂಡ್ಗಳು ಅಂದರೆ ಫಂಡ್ ಮ್ಯಾನೇಜರ್ ನಿಮಗೆ ಮಾರುಕಟ್ಟೆಯಿಂದ ಉತ್ತಮ ರಿಟರ್ನ್ ನೀಡಲು ಪಾಸಿಟಿವ್ ಅಲ್ಫಾ ಸೃಷ್ಟಿಸಲು ಪ್ರಯತ್ನಿಸುವ ಫಂಡ್ಗಳು. ಪ್ಯಾಸಿವ್ ಫಂಡ್ ಮ್ಯಾನೇಜ್ಮೆಂಟ್ನಲ್ಲಿ ಫಂಡ್ ಮ್ಯಾನೇಜರ್ ಮಾರುಕಟ್ಟೆಯನ್ನು ಬೀಟ್ ಮಾಡಬೇಕಾಗಿಲ್ಲ. ಮಾರುಕಟ್ಟೆ ಎಷ್ಟು ರಿಟರ್ನ್ ನೀಡುತ್ತದೆಯೋ ಅಷ್ಟೇ ರಿಟರ್ನ್ ನೀಡಲು ಪ್ರಯತ್ನ ಮಾಡಬೇಕು, ಏಕೆಂದರೆ ಈ ಪ್ಯಾಸಿವ್ ಫಂಡ್ ಮ್ಯಾನೇಜ್ಮೆಂಟ್ ಇಂಡೆಕ್ಸ್ ಫಂಡ್ಗಳಲ್ಲಿ ನಡೆಯುತ್ತದೆ. ಇಂಡೆಕ್ಸ್ ಫಂಡ್ ಯಾವುದೇ ಇಂಡೆಕ್ಸ್ ಅನ್ನು ನಕಲು ಮಾಡಬಹುದು. ಉದಾಹರಣೆಗೆ, ಯಾವುದೇ ಎನ್ಸಿಯ ಇಂಡೆಕ್ಸ್ ಫಂಡ್ ಇರಬಹುದು. ಹೆಚ್ಚು ನಿಫ್ಟಿಯ ಇಂಡೆಕ್ಸ್ ಪ್ಲಾನ್ ಇದ್ದರೆ ಅದು ಕೇವಲ ನಿಫ್ಟಿಯನ್ನು ನಕಲು ಮಾಡುತ್ತದೆ. ನಿಫ್ಟಿ 12% ರಿಟರ್ನ್ ನೀಡಿದರೆ ಈ ಫಂಡ್ ಕೂಡ 12% ರಿಟರ್ನ್ ನೀಡಬಹುದು. ಆದರೂ ಸಹ ಕೆಲವೊಮ್ಮೆ ವಿಳಂಬವಾಗಬಹುದು. ನಿಫ್ಟಿಯ ರಿಟರ್ನ್ ಮತ್ತು ನಿಮ್ಮ ಫಂಡ್ನ ರಿಟರ್ನ್ ನಡುವಿನ ವ್ಯತ್ಯಾಸವನ್ನು ನಾವು ಟ್ರ್ಯಾಕಿಂಗ್ ಎರರ್ ಎಂದು ಕರೆಯುತ್ತೇವೆ. ಪ್ಯಾಸಿವ್ ಮ್ಯಾನೇಜ್ಮೆಂಟ್ನಲ್ಲಿರುವ ನಿಫ್ಟಿ ಮತ್ತು ನಿಮ್ಮ ಫಂಡ್ನ ನಡುವಿನ ವ್ಯತ್ಯಾಸವನ್ನು ಟ್ರ್ಯಾಕಿಂಗ್ ಎರರ್ ಎಂದು ಕರೆಯಲಾಗುತ್ತದೆ. ಈಗ ನಾವು ವಿಭಿನ್ನ ರೀತಿಯ ಇಕ್ವಿಟಿ ಫಂಡ್ಸ್ ಬಗ್ಗೆ ಮಾತನಾಡೋಣ. ಅಲ್ಲಿ 11 ವರ್ಗಗಳಿವೆ. ಮೊದಲದು ಮಲ್ಟಿ ಕ್ಯಾಪ್ ಫಂಡ್. ಇದು ಒಂದು ಓಪನ್ ಎಂಡೆಡ್ ಇಕ್ವಿಟಿ ಯೋಜನೆ. ಇಲ್ಲಿ ಹೂಡಿಕೆಗಳು ಮಾಡಲಾಗುತ್ತವೆ. ಇವುಗಳಲ್ಲಿ ಲಾರ್ಜ್ ಕ್ಯಾಪ್, ಮಿಡ್ ಕ್ಯಾಪ್ ಮತ್ತು ಸ್ಮಾಲ್ ಕ್ಯಾಪ್ ಸೇರಿವೆ. ಇಕ್ವಿಟಿ ಮತ್ತು ಇಕ್ವಿಟಿ ಸಂಬಂಧಿತ ಇನ್ಸ್ಟ್ರುಮೆಂಟ್ಸ್ಗಳಲ್ಲಿ ಕನಿಷ್ಠ ಹೂಡಿಕೆ ಒಟ್ಟು ಆಸ್ತಿ ಮೌಲ್ಯದ 75% ಇರಬೇಕು. ಸ್ಮಾಲ್ ಕ್ಯಾಪ್ನಲ್ಲಿ ಕನಿಷ್ಠ 25% ಇಕ್ವಿಟಿ ಮತ್ತು ಇಕ್ವಿಟಿ ಸಂಬಂಧಿತ ಇನ್ಸ್ಟ್ರುಮೆಂಟ್ಸ್ಗೆ ಹೂಡಿಕೆ ಮಾಡಬೇಕು. ಮಿಡ್ ಕ್ಯಾಪ್ನಲ್ಲಿಯೂ ಕನಿಷ್ಠ 25% ಮತ್ತು ಲಾರ್ಜ್ ಕ್ಯಾಪ್ನಲ್ಲಿಯೂ ಕನಿಷ್ಠ 25% ಇಕ್ವಿಟಿ ಮತ್ತು ಇಕ್ವಿಟಿ ಸಂಬಂಧಿತ ಇನ್ಸ್ಟ್ರುಮೆಂಟ್ಸ್ಗೆ ಹೂಡಿಕೆ ಮಾಡುವುದು ಕಡ್ಡಾಯ. ಅಂದರೆ 25 - 25 - 25% ಮಿಡ್ ಕ್ಯಾಪ್, ಸ್ಮಾಲ್ ಕ್ಯಾಪ್ ಮತ್ತು ಲಾರ್ಜ್ ಕ್ಯಾಪ್ಗೆ ಹೂಡಿಕೆ ಮಾಡುವುದು ಕಡ್ಡಾಯ. ಮತ್ತೆ ಉಳಿದ 25% ಹಣವನ್ನು ಫಂಡ್ ಮ್ಯಾನೇಜರ್ ತನ್ನ ಪರಿಣತಿಯನ್ನು ಬಳಸಿಕೊಂಡು ಎಲ್ಲಿಯಾದರೂ ಹೂಡಬಹುದು. ಎರಡನೆಯದಾಗಿ ಲಾರ್ಜ್ ಕ್ಯಾಪ್ ಫಂಡ್ಗಳು ಎಂದರೆ ಇವುಗಳಲ್ಲಿ ಎಲ್ಲ ಹಣವನ್ನು ಲಾರ್ಜ್ ಕ್ಯಾಪ್ ಕಂಪನಿಗಳಲ್ಲೇ ಹೂಡಲಾಗುತ್ತದೆ. 8% ಹಣವನ್ನು ಲಾರ್ಜ್ ಕ್ಯಾಪ್ ಕಂಪನಿಗಳಲ್ಲಿ ಹೂಡಬೇಕು. ಮುಂದಕ್ಕೆ ಹೋಗುವ ಮೊದಲು ನಾವು ಲಾರ್ಜ್ ಕ್ಯಾಪ್, ಮಿಡ್ ಕ್ಯಾಪ್ ಮತ್ತು ಸ್ಮಾಲ್ ಕ್ಯಾಪ್ ಎಂದರೇನು ಎಂಬ ವ್ಯಾಖ್ಯಾನವನ್ನು ನೋಡೋಣ. ನಾನು ಲಾರ್ಜ್ ಕ್ಯಾಪ್ ಬಗ್ಗೆ ಮಾತನಾಡುವುದಾದರೆ, ಅನಾಯಸ್ ಪುಸ್ತಕದ ಪ್ರಕಾರ ಲಾರ್ಜ್ ಕ್ಯಾಪ್ ಕಂಪನಿಗಳು ಎಂದರೆ ಪೂರ್ಣ ಮಾರುಕಟ್ಟೆ ಮೌಲ್ಯಮಾಪನದ ಆಧಾರದ ಮೇಲೆ ಮೊದಲ 200 ಕಂಪನಿಗಳು. ಮಾರುಕಟ್ಟೆ ಕ್ಯಾಪಿಟಲೈಸೇಷನ್ ಪ್ರಕಾರ ಮೊದಲಿನಿಂದ 100ನೇ ಕಂಪನಿಯವರೆಗೆ ಅವುಗಳನ್ನು ಲಾರ್ಜ್ ಕ್ಯಾಪ್ ಎಂದು ಪರಿಗಣಿಸಲಾಗುತ್ತದೆ. ಮಾರುಕಟ್ಟೆ ಕ್ಯಾಪಿಟಲೈಸೇಷನ್ ಎಂದರೆ ಷೇರು ಬೆಲೆ ಮತ್ತು ಔಟ್ಸ್ಟ್ಯಾಂಡಿಂಗ್ ಹಾಗೂ ಫ್ರೀ ಫ್ಲೋಟಿಂಗ್ ಷೇರುಗಳ ಸಂಖ್ಯೆಯನ್ನು ಪರಿಗಣಿಸಿ ಅವುಗಳನ್ನು ಪರಸ್ಪರ ಗುಣಿಸಿದ ಮೊತ್ತವನ್ನು ಸೂಚಿಸುತ್ತದೆ. ಅಂದರೆ ನಿಮ್ಮ ಬಳಿ ಇರುವ ಎಲ್ಲಾ ಷೇರುಗಳ ಸಂಖ್ಯೆಯನ್ನು ಷೇರು ಬೆಲೆಯಿಂದ ಗುಣಿಸಿದರೆ ಆ ಕಂಪನಿಯ ಒಟ್ಟು ಮಾರುಕಟ್ಟೆ ಕ್ಯಾಪಿಟಲೈಸೇಷನ್ ಅಥವಾ ಮಾರುಕಟ್ಟೆ ಮೌಲ್ಯವು ಬರುತ್ತದೆ. ಹಾಗಾದರೆ ಪೂರ್ಣ ಮಾರುಕಟ್ಟೆ ಕ್ಯಾಪಿಟಲೈಸೇಷನ್ ಆಧಾರದ ಮೇಲೆ ಮೊದಲ 200 ಕಂಪನಿಗಳು ಲಾರ್ಜ್ ಕ್ಯಾಪ್ ಆಗಿರುತ್ತವೆ. ಮತ್ತು ಇಲ್ಲಿ ಮೊದಲ 250 ದಿನಗಳಲ್ಲಿ ಯಾವಾಗ ಪ್ರವಾಹ 21ನೇ ಕಂಪನಿಯಿಂದ ಆರಂಭಿಸಿ ಪೂರ್ಣ ಮಾರುಕಟ್ಟೆ ಕ್ಯಾಪಿಟಲೈಸೇಷನ್ ಆಧಾರದ ಮೇಲೆ ಅವುಗಳನ್ನು ಸ್ಮಾಲ್ ಕ್ಯಾಪ್ ಎಂದು ಪರಿಗಣಿಸಲಾಗುತ್ತದೆ. ಇವುಗಳನ್ನು large cap, mid cap, small cap ಎಂದು ಕರೆಯಲಾಗುತ್ತದೆ. ಯಾವುದೇ ಹಣಕಾಸು ಪುಸ್ತಕದಲ್ಲಿಯೂ ಇದರ ಸರಿಯಾದ ವ್ಯಾಖ್ಯಾನವಿಲ್ಲ. ಏಕೆಂದರೆ ನನ್ನ ಸ್ಮಾಲ್ ಕ್ಯಾಪ್ ಆಗಿರಬಹುದು, ಪಾಕಿಸ್ತಾನಕ್ಕೆ ಅದು ಲಾರ್ಜ್ ಕ್ಯಾಪ್ ಆಗಿರಬಹುದು, ಅಥವಾ ಅಮೆರಿಕದ ಸ್ಮಾಲ್ ಕ್ಯಾಪ್ ನಮ್ಮ ಭಾರತಕ್ಕೆ ಲಾರ್ಜ್ ಕ್ಯಾಪ್ ಆಗಿರಬಹುದು.
ಅದು ಆರ್ಥಿಕತೆಗಿಂತ ಆರ್ಥಿಕತೆಗೆ ಅವಲಂಬಿತವಾಗಿದೆ. ಆದರೆ ನಾವು ಭಾರತವನ್ನು ಕುರಿತು ಮಾತನಾಡಿದರೆ ಲಾರ್ಜ್ ಕ್ಯಾಪ್, ಮಿಡ್ ಕ್ಯಾಪ್ ಮತ್ತು ಸ್ಮಾಲ್ ಕ್ಯಾಪ್ಗಳ ವ್ಯಾಖ್ಯಾನ ಇದೆ. ಇದಾದ ನಂತರ ನಾವು ಲಾರ್ಜ್ ಕ್ಯಾಪ್ ಫಂಡ್ ಬಗ್ಗೆ ಮಾತನಾಡುತ್ತಿದ್ದೆವು. ಆದರೆ ಲಾರ್ಜ್ ಕ್ಯಾಪ್ ಫಂಡ್ನಲ್ಲಿ 8% ಹೂಡಿಕೆ ಲಾರ್ಜ್ ಕ್ಯಾಪ್ ಕಂಪನಿಗಳಲ್ಲೇ ಹೋಗಬೇಕು. ಹಾಗಾಗಿ ಕನಿಷ್ಠ 8% ಹಣ ಲಾರ್ಜ್ ಕ್ಯಾಪ್ ಕಂಪನಿಗಳಿಗೆ ಹೋಗುವಾಗ ಅದನ್ನು ಲಾರ್ಜ್ ಕ್ಯಾಪ್ ಫಂಡ್ ಎಂದು ಕರೆಯುತ್ತಾರೆ. 8% ಎಂಬುದು ನಿಯಮಿತವಾಗಿದೆ. 8% ಹೂಡಿಕೆ ಆಗಲೇಬೇಕು. ಉಳಿದ 20% ಹಣವನ್ನು ಫಂಡ್ ಮ್ಯಾನೇಜರ್ ಅವರ ವಿವೇಚನೆಯ ಮೇರೆಗೆ ಹೂಡಬಹುದು. ಅಂದರೆ ಫಂಡ್ ಮ್ಯಾನೇಜರ್ ಎಲ್ಲಿ ಹೂಡಿಕೆ ಮಾಡಲು ಇಚ್ಛಿಸುತ್ತಾರೋ ಅಲ್ಲಿಗೆ. ಮೂರನೆಯದು ಲಾರ್ಜ್ ಮತ್ತು ಮಿಡ್ ಕ್ಯಾಪ್ ಫಂಡ್. ಇದು ಕೂಡ ಓಪನ್ ಎಂಡೆಡ್ ಯೋಜನೆಯಾಗಿದ್ದು ಲಾರ್ಜ್ ಮತ್ತು ಮಿಡ್ ಕ್ಯಾಪ್ ಷೇರುಗಳಲ್ಲಿ ಎರಡೂ ಹೂಡಿಕೆ ಮಾಡುತ್ತದೆ. ಲಾರ್ಜ್ ಕ್ಯಾಪ್ ಕಂಪನಿಗಳ ಇಕ್ವಿಟಿ ಮತ್ತು ಇಕ್ವಿಟಿ ಸಂಬಂಧಿತ ಸಾಧನಗಳಲ್ಲಿ ಕನಿಷ್ಠ ಹೂಡಿಕೆ 35% ಇರಬೇಕು ಮತ್ತು ಮಿಡ್ ಕ್ಯಾಪ್ ಕಂಪನಿಗಳ ಇಕ್ವಿಟಿ ಮತ್ತು ಇಕ್ವಿಟಿ ಸಂಬಂಧಿತ ಸಾಧನಗಳಲ್ಲಿ ಕನಿಷ್ಠ ಹೂಡಿಕೆ ಕೂಡ 35% ಇರಬೇಕು. ಅದರಂತೆ ಲಾರ್ಜ್ ಮತ್ತು ಮಿಡ್ ಕ್ಯಾಪ್ ಕಂಪನಿಗಳಲ್ಲಿ 35 35% ಹೂಡಿಕೆಯಾಗುತ್ತದೆ. ಅಂದರೆ 35% ಲಾರ್ಜ್ ಕ್ಯಾಪ್ ಕಂಪನಿಗೆ ಹೋಗುತ್ತದೆ ಮತ್ತು 35% ಮಿಡ್ ಕ್ಯಾಪ್ ಕಂಪನಿಗೆ ಹೋಗುತ್ತದೆ. ಅಂದರೆ ಒಟ್ಟು 70% ಹೂಡಿಕೆ ಲಾರ್ಜ್ ಮತ್ತು ಮಿಡ್ ಕ್ಯಾಪ್ ಕಂಪನಿಗಳಲ್ಲಿ ಇರಬೇಕು. ಉಳಿದ 30% ಹೂಡಿಕೆ ಯಾವ ಕಡೆಗೆ ಮಾಡಬೇಕು ಎಂಬ ನಿರ್ಧಾರ ಫಂಡ್ ಮ್ಯಾನೇಜರ್ ಅವರ ವಿವೇಚನೆಯಲ್ಲಿ ಇರುತ್ತದೆ. ಅವರು ಬಹುಶಃ 50% ಲಾರ್ಜ್ ಕ್ಯಾಪ್ ಮತ್ತು 50% ಮಿಡ್ ಕ್ಯಾಪ್ ಕಂಪನಿಗಳಲ್ಲಿ ಹೂಡಿಕೆ ಮಾಡಬಹುದು. ಮ್ಯಾಂಡೇಟ್ ಪೂರೈಸಿದ ನಂತರ ಫಂಡ್ ಮ್ಯಾನೇಜರ್ ಎಲ್ಲಿಯೂ ಹೂಡಿಕೆ ಮಾಡಬಹುದು. ಮುಂದಿನದು mid cap fund. Open ended ಯೋಜನೆ ಮುಖ್ಯವಾಗಿ ಮಿಡ್ ಕ್ಯಾಪ್ ಷೇರುಗಳಲ್ಲಿ ಹೂಡಿಕೆ ಮಾಡುತ್ತದೆ. ಯಾವುದೇ ಸಮಯದಲ್ಲಿಯೂ ಕನಿಷ್ಠ 65% ಹೂಡಿಕೆ ಮಿಡ್ ಕ್ಯಾಪ್ ಕಂಪನಿಗಳಲ್ಲಿರಬೇಕು. ಅದರ ಮೇಲೆ ಮತ್ತೆ ಫಂಡ್ ಮ್ಯಾನೇಜರ್ ಅವರ ವಿವೇಚನೆ ಇರುತ್ತದೆ. ಇಲ್ಲಿ ವಿಭಿನ್ನ ರೀತಿಯ ಫಂಡ್ಗಳು ಇವೆ. ನಾವು ಲಾರ್ಜ್ ಕ್ಯಾಪ್ ನೋಡಿದ್ದೇವೆ, ಅದಕ್ಕೂ ಮೊದಲು ಮಲ್ಟಿ ಕ್ಯಾಪ್ ನೋಡಿದ್ದೇವೆ, ಈಗ ಮಿಡ್ ಕ್ಯಾಪ್ ನೋಡಿದ್ದೇವೆ. ಹಾಗಾಗಿ ಮಿಡ್ ಕ್ಯಾಪ್ ಫಂಡ್ನಲ್ಲಿ ಓಪನ್ ಎಂಡೆಡ್ ಇಕ್ವಿಟಿ ಯೋಜನೆಯ ಮಿಡ್ ಕ್ಯಾಪ್ಗಳಲ್ಲಿಯೇ ಹೂಡಿಕೆ ಮಾಡಬೇಕು. ಇಕ್ವಿಟಿ ಮತ್ತು ಇಕ್ವಿಟಿ ರೇಟೆಡ್ ಉಪಕರಣಗಳಲ್ಲಿ ಕನಿಷ್ಠ ಹೂಡಿಕೆ ಅಂದರೆ 65% ಇರಬೇಕು. ಸ್ಮಾಲ್ ಕ್ಯಾಪ್ನಲ್ಲಿಯೂ ಕೂಡ ಅದೇ ರೀತಿ ಓಪನ್ ಎಂಡೆಡ್ ಯೋಜನೆ ಮುಖ್ಯವಾಗಿ ಸ್ಮಾಲ್ ಕ್ಯಾಪ್ ಷೇರುಗಳಲ್ಲಿ ಹೂಡಿಕೆ ಮಾಡಬೇಕು. ಸ್ಮಾಲ್ ಕ್ಯಾಪ್ನ ಇಕ್ವಿಟಿ ಮತ್ತು ಇಕ್ವಿಟಿ ರೇಟೆಡ್ ಉಪಕರಣಗಳಲ್ಲಿ ಕನಿಷ್ಠ ಹೂಡಿಕೆ ಅಂದರೆ 65% ಇರಬೇಕು. 65% ಹೂಡಿಕೆ ಸ್ಮಾಲ್ ಕ್ಯಾಪ್ನಲ್ಲಿ ಇರಬೇಕು. ಉಳಿದ 35% ಹೂಡಿಕೆಯನ್ನು ಫಂಡ್ ಮ್ಯಾನೇಜರ್ನ ವಿವೇಚನೆಯ ಪ್ರಕಾರ ಅವನು ಯಾವ ಕಡೆ ಹೂಡಿಕೆ ಮಾಡಲು ಇಚ್ಛಿಸುತ್ತಾನೋ ಆ ಪ್ರಕಾರ ನಿರ್ಧರಿಸಬಹುದು. ಅದಾದ್ಮೇಲೆ ನಾವು ಸೆಕ್ಟೋರಲ್ ಮತ್ತು ಥೀಮ್ಯಾಟಿಕ್ ಫಂಡ್ಗಳಿಗೆ ಬರುತ್ತೇವೆ. ಯಾವಾಗ ಎಲ್ಲ ಹಣವನ್ನು ಒಂದು ಕ್ಷೇತ್ರದಲ್ಲಿ, ಅಂದರೆ ಆರ್ಥಿಕತೆಯ ಒಂದು ವಿಭಾಗದಲ್ಲಿ ಹೂಡಲಾಗುತ್ತದೆ, ಅದನ್ನು ನಾವು ಸೆಕ್ಟೋರಲ್ ಫಂಡ್ಸ್ ಎಂದು ಕರೆಯುತ್ತೇವೆ. ಒಂದು ಓಪನ್ ಎಂಡೆಡ್ ಯೋಜನೆ, ಉದಾಹರಣೆಗೆ ಬ್ಯಾಂಕ್, ಪವರ್ ಮುಂತಾದ ನಿರ್ದಿಷ್ಟ ಕ್ಷೇತ್ರಗಳಲ್ಲಿ ಹೂಡಿಕೆ ಮಾಡುವುದನ್ನು ಸೆಕ್ಟೋರಲ್ ಫಂಡ್ ಎಂದು ಕರೆಯಲಾಗುತ್ತದೆ. ನಿರ್ದಿಷ್ಟ ಕ್ಷೇತ್ರದ ಇಕ್ವಿಟಿ ಮತ್ತು ಇಕ್ವಿಟಿ ಸಂಬಂಧಿತ ಸಾಧನಗಳಲ್ಲಿ ಕನಿಷ್ಠ ಹೂಡಿಕೆ ಒಟ್ಟು ಆಸ್ತಿ ಮೌಲ್ಯದ ಕನಿಷ್ಠ 80% ಆಗಿರಬೇಕು. ಮುಂದಿನದು ELS, ಅಂದರೆ equity linked saving scheme. Equity linked saving ಸ್ಕೀಮ್ನಲ್ಲಿ ನಮಗೆ ತೆರಿಗೆ ಸೌಲಭ್ಯ ದೊರೆಯುತ್ತದೆ. 3 ವರ್ಷಗಳ ಲಾಕ್ ಇನ್ ಇದೆ. ನಾವು ಇದರಲ್ಲಿ ಗರಿಷ್ಠ 1,50,000 ರೂಪಾಯಿಗಳವರೆಗೆ ಹೂಡಿಕೆ ಮಾಡಬಹುದು. ನಾವು ಇದರಲ್ಲಿ ಹೂಡಿಕೆ ಮಾಡಿದರೆ ಸೆಕ್ಷನ್ 80C ಅಡಿಯಲ್ಲಿ ಆದಾಯ ತೆರಿಗೆ ರಿಯಾಯಿತಿ ಪಡೆಯಬಹುದು. 1,50,000 ರೂಪಾಯಿ ಎಂಬುದು ಆದಾಯ ತೆರಿಗೆಯಲ್ಲಿ ರಿಯಾಯಿತಿಯಾಗಿ ಪಡೆಯಬಹುದಾದ ಗರಿಷ್ಠ ಮೊತ್ತ. ನಾವು ಇದರಲ್ಲಿ ಎಷ್ಟು ಬೇಕಾದರೂ ಹೂಡಿಕೆ ಮಾಡಬಹುದು. ಯಾವುದೇ ಸಮಯದಲ್ಲಿಯೂ 80% ಹೂಡಿಕೆ ಇಕ್ವಿಟಿ ಮತ್ತು ಇಕ್ವಿಟಿ ಸಂಬಂಧಿತ ಸಾಧನಗಳಲ್ಲಿ ಇರಬೇಕು. ಇಕ್ವಿಟಿ ವಿಭಾಗದಲ್ಲಿ ಕೊನೆಯ ವರ್ಗವು flexi cap funds. Flexi cap ಫಂಡ್ಸ್ನಲ್ಲಿ ನಾವು ಎಲ್ಲ ಕ್ಯಾಪ್ಗಳಲ್ಲಿ ಹೂಡಿಕೆ ಮಾಡಬಹುದು: ಲಾರ್ಜ್ ಕ್ಯಾಪ್, ಮಿಡ್ ಕ್ಯಾಪ್ ಮತ್ತು ಸ್ಮಾಲ್ ಕ್ಯಾಪ್.
ಮಲ್ಟಿ ಕ್ಯಾಪ್ನಂತೆ ಇಲ್ಲಿ ಕನಿಷ್ಠ ಹಂಚಿಕೆ ಅಗತ್ಯವಿಲ್ಲ. ಫಂಡ್ ಮ್ಯಾನೇಜರ್ ಯಾವುದೇ ಕ್ಯಾಪ್ನಲ್ಲಿ ಎಷ್ಟು ಬೇಕಾದರೂ ಹೂಡಿಕೆ ಮಾಡಬಹುದು. ಅವರು 50% ಲಾರ್ಜ್ ಕ್ಯಾಪ್ನಲ್ಲಿ ಮತ್ತು ಉಳಿದ 25% ಮಿಡ್ ಕ್ಯಾಪ್ ಮತ್ತು 25% ಸ್ಮಾಲ್ ಕ್ಯಾಪ್ನಲ್ಲಿ ಹೂಡಿಕೆ ಮಾಡಬಹುದು, ಅಥವಾ 50% ಸ್ಮಾಲ್ ಕ್ಯಾಪ್ನಲ್ಲಿ ಮತ್ತು ಉಳಿದ ಹಂಚಿಕೆಯನ್ನು ಮಿಡ್ ಮತ್ತು ಲಾರ್ಜ್ ಕ್ಯಾಪ್ನಲ್ಲಿ ಹೂಡಬಹುದು. ಇದು ಮಲ್ಟಿ ಕ್ಯಾಪ್ ಮತ್ತು ಫ್ಲೆಕ್ಸಿ ಕ್ಯಾಪ್ನ ನಡುವಿನ ವ್ಯತ್ಯಾಸವೂ ಆಗಿದೆ. ಫ್ಲೆಕ್ಸಿ ಕ್ಯಾಪ್ನಲ್ಲಿ ಯಾವುದೇ ಕನಿಷ್ಠ ಅವಶ್ಯಕತೆ ಇಲ್ಲ. ಮಲ್ಟಿ ಕ್ಯಾಪ್ನಲ್ಲಿ ಪ್ರತಿ ಕ್ಯಾಪ್ಗೆ ಕನಿಷ್ಠ 25% ಹೂಡಿಕೆ ಅವಶ್ಯಕತೆ ಇದೆ. ಇವು ಎಲ್ಲವೂ ಈಕ್ವಿಟಿ ಫಂಡ್ಗಳು. ಈಗ ನಾವು ಕೆಲವು ಡೆಟ್ ಫಂಡ್ಗಳ ಬಗ್ಗೆ ಮಾತನಾಡೋಣ. ಡೆಟ್ ಫಂಡ್ಗಳಲ್ಲಿ ಮೊದಲಿಗೆ ಲಿಕ್ವಿಡ್ ಫಂಡ್ಗಳು. ಲಿಕ್ವಿಡ್ ಫಂಡ್ಗಳು ಅಂದರೆ ಹೂಡಿಕೆಗಳನ್ನು ಡೆಟ್ ಮತ್ತು ಮನಿ ಮಾರ್ಕೆಟ್ ಸೆಕ್ಯೂರಿಟಿಗಳಲ್ಲಿ ಮಾಡಲಾಗುತ್ತದೆ. ಅವುಗಳ ಮೆಚುರಿಟಿ 91 ದಿನಗಳಾಗಿರುತ್ತದೆ. ಅದಿನಂತರ ಬರುತ್ತವೆ ಅಲ್ಟ್ರಾ ಶಾರ್ಟ್ ಡ್ಯೂರೇಷನ್ ಫಂಡ್ಗಳು. ಒಂದು open ended ultra short term debt scheme ಅಂದರೆ ಇದು ಡೆಟ್ ಮತ್ತು ಮನಿ ಮಾರ್ಕೆಟ್ ಇನ್ಸ್ಟ್ರುಮೆಂಟ್ಗಳಲ್ಲಿ ಹೂಡಿಕೆ ಮಾಡುತ್ತದೆ ಮತ್ತು ಅವುಗಳ ಮೆಚುರಿಟಿ ಅವಧಿ 3 ತಿಂಗಳಿಂದ 6 ತಿಂಗಳ ನಡುವೆ ಇರುತ್ತದೆ. ಹಾಗಾದರೆ ಡ್ಯೂರೇಷನ್ 3 ತಿಂಗಳಿಂದ 6 ತಿಂಗಳವರೆಗೆ ಇರುವ ಸೆಕ್ಯೂರಿಟಿಗಳನ್ನು ನಾವು ಅಲ್ಟ್ರಾ ಶಾರ್ಟ್ ಡ್ಯೂರೇಷನ್ ಫಂಡ್ಗಳು ಎಂದು ಕರೆಯುತ್ತೇವೆ. ಲೋ ಡ್ಯೂರೇಷನ್ ಫಂಡ್ ಎಂದರೆ ಇಲ್ಲಿ ಡ್ಯೂರೇಷನ್ 6 ತಿಂಗಳಿಂದ 11 ತಿಂಗಳವರೆಗೆ ಇರುತ್ತದೆ. ಮನಿ ಮಾರ್ಕೆಟ್ ಫಂಡ್ ಒಂದು ಓಪನ್ ಎಂಡೆಡ್ ಡೆಟ್ ಸ್ಕೀಮ್ ಆಗಿದ್ದು, ಇದು ಒಂದು ವರ್ಷದವರೆಗೆ ಮೆಚುರಿಟಿ ಇರುವ ಮನಿ ಮಾರ್ಕೆಟ್ ಇನ್ಸ್ಟ್ರುಮೆಂಟ್ಗಳಲ್ಲಿ ಹೂಡಿಕೆ ಮಾಡುತ್ತದೆ. ಶಾರ್ಟ್ ಡ್ಯೂರೇಷನ್ ಫಂಡ್ಸ್ ಎಂದರೆ ಇದು ಒಂದು open ended short term debt scheme ಆಗಿದ್ದು, 1ರಿಂದ 3 ವರ್ಷಗಳ ಡ್ಯೂರೇಷನ್ ಹೊಂದಿರುವ ಡೆಟ್ ಮತ್ತು ಮನಿ ಮಾರ್ಕೆಟ್ ಇನ್ಸ್ಟ್ರುಮೆಂಟ್ಗಳಲ್ಲಿ ಹೂಡಿಕೆ ಮಾಡುತ್ತದೆ. ಮೀಡಿಯಂ ಟರ್ಮ್ ಎಂದರೆ ಮೀಡಿಯಂ ಡ್ಯೂರೇಷನ್ 1ರಿಂದ 4 ವರ್ಷಗಳವರೆಗೆ ಮತ್ತು ಮೀಡಿಯಂ ಟು ಲಾಂಗ್ ಟರ್ಮ್ ಎಂದರೆ 1ರಿಂದ 7 ವರ್ಷಗಳವರೆಗೆ ಡ್ಯೂರೇಷನ್ ಹೊಂದಿರುತ್ತದೆ. ಮತ್ತು ಲಾಂಗ್ ಲಾಂಗ್ ಡ್ಯೂರೇಷನ್ ಫಂಡ್ಸ್ನಲ್ಲಿ ಮೆಚುರಿಟಿ ಡ್ಯೂರೇಷನ್ ನಿಮ್ಮದು 7 ವರ್ಷಗಳಿಗಿಂತ ಹೆಚ್ಚು ಆಗಿರುತ್ತದೆ. ಹಾಗಾಗಿ ನಾವು ಶಾರ್ಟ್ ಡ್ಯೂರೇಷನ್ ಫಂಡ್ಸ್ ಬಗ್ಗೆ ಮಾತನಾಡುತ್ತಿರುವಾಗ ಫಂಡ್ ಮ್ಯಾನೇಜರ್ ತೆಗೆದುಕೊಂಡಿರುವ ಡೆಟ್ ಸೆಕ್ಯೂರಿಟಿಗಳ ಸರಾಸರಿ ಮೆಚುರಿಟಿ 1ರಿಂದ 3 ವರ್ಷಗಳಾಗಿರುತ್ತದೆ. ನಾವು ಮೀಡಿಯಂ ಡ್ಯೂರೇಷನ್ ಫಂಡ್ಸ್ ಬಗ್ಗೆ ಮಾತನಾಡುತ್ತಿರುವಾಗ ಅದರಲ್ಲಿ ತೆಗೆದುಕೊಂಡಿರುವ ಡೆಟ್ ಸೆಕ್ಯೂರಿಟಿಗಳ ಸರಾಸರಿ ಮೆಚುರಿಟಿ 1ರಿಂದ 4 ವರ್ಷಗಳಾಗಿರುತ್ತದೆ. ಮೀಡಿಯಂ ಟು ಲಾಂಗ್ ಡ್ಯೂರೇಷನ್ ಫಂಡ್ಸ್ನಲ್ಲಿ 4ರಿಂದ 7 ವರ್ಷಗಳವರೆಗೆ ಮತ್ತು ಲಾಂಗ್ ಡ್ಯೂರೇಷನ್ ಫಂಡ್ಸ್ನಲ್ಲಿ 7 ವರ್ಷಗಳಿಗಿಂತ ಹೆಚ್ಚು ಆಗಿರುತ್ತದೆ. ಮುಂದಿನದು ಕಾರ್ಪೊರೇಟ್ ಬಾಂಡ್ ಫಂಡ್. ಒಂದು ಓಪನ್ ಎಂಡೆಡ್ ಡೆಟ್ ಸ್ಕೀಮ್. ಇದು AA+ ಮತ್ತು ಅದಕ್ಕಿಂತ ಮೇಲಿನ ರೇಟಿಂಗ್ ಇರುವ ಕಾರ್ಪೊರೇಟ್ ಬಾಂಡ್ಗಳಲ್ಲಿ ಹೂಡಿಕೆ ಮಾಡುತ್ತದೆ. ಕಾರ್ಪೊರೇಟ್ ಬಾಂಡ್ಗಳಲ್ಲಿ ಕನಿಷ್ಠ ಹೂಡಿಕೆ 70% ಆಗಿರಬೇಕು. ಅಂದರೆ ನಿಮ್ಮ ಹೂಡಿಕೆ ಪೋರ್ಟ್ಫೋಲಿಯೋಲ್ಲಿರುವ ಡೆಟ್ ಸೆಕ್ಯೂರಿಟಿಗಳು AA+ ಮತ್ತು ಅದಕ್ಕಿಂತ ಮೇಲಿನ ರೇಟಿಂಗ್ ಇರುವ ಕಾರ್ಪೊರೇಟ್ ಬಾಂಡ್ಗಳಲ್ಲಿ ಹೋಗಬೇಕು ಮತ್ತು ಕನಿಷ್ಠ 70% AA ಮತ್ತು ಅದಕ್ಕಿಂತ ಮೇಲಿನ ರೇಟಿಂಗ್ ಇರುವ ಕಾರ್ಪೊರೇಟ್ ಬಾಂಡ್ಗಳಲ್ಲಿರಬೇಕು. ಮುಂದಿನದು ಕ್ರೆಡಿಟ್ ರಿಸ್ಕ್ ಫಂಡ್. ಅತಿ ಹೆಚ್ಚು ರೇಟಿಂಗ್ ಹೊಂದಿರುವ ಕಾರ್ಪೊರೇಟ್ ಬಾಂಡ್ಗಳಲ್ಲಿ ಹೂಡಿಕೆ ಮಾಡುವ ಮುಕ್ತ ಮುಕ್ತ ಸಾಲ ಯೋಜನೆ. ಕಾರ್ಪೊರೇಟ್ ಬಾಂಡ್ ಫಂಡ್ನಲ್ಲಿ ಏನು ಇತ್ತು? AA+ನಲ್ಲಿ ಹಣ ಹೋದಿತ್ತು. ಕ್ರೆಡಿಟ್ ರಿಸ್ಕ್ ಫಂಡ್ಗಳಲ್ಲಿ ಹೂಡಿಕೆಗಳನ್ನು ಅತ್ಯಧಿಕ ರೇಟಿಂಗ್ ಹೊಂದಿರುವ ಕಾರ್ಪೊರೇಟ್ ಬಾಂಡ್ಗಳಿಗಿಂತ ಕೆಳಗಿನ ಸಾಲ ಭದ್ರತೆಗಳಲ್ಲಿ ಮಾಡಲಾಗುತ್ತಿದೆ. ಕಾರ್ಪೊರೇಟ್ ಬಾಂಡ್ಗಳಲ್ಲಿ ಕನಿಷ್ಠ ಹೂಡಿಕೆ 65% ಮಾತ್ರ AA rating ಇರುವ ಬಾಂಡ್ಗಳಲ್ಲಿರಬೇಕು. ಇದರಲ್ಲಿ AA+ ಮತ್ತು ಅದಕ್ಕಿಂತ ಕೆಳಗಿನ ರೇಟಿಂಗ್ ಇರುವ ಕಾರ್ಪೊರೇಟ್ ಬಾಂಡ್ಗಳು ಸೇರಿರುವುದಿಲ್ಲ. ಅರ್ಥಾತ್ ನೀವು ಕೇವಲ AA rating ಇರುವ ಬಾಂಡ್ಗಳಲ್ಲೇ ಹಣ ಹೂಡಬೇಕು, AA+ನಲ್ಲಿ ಅಲ್ಲ.
ಅದಕ್ಕಾಗಿಯೇ ಕ್ರೆಡಿಟ್ ರಿಸ್ಕ್ ಫಂಡ್ಗಳಲ್ಲಿ ಕಾರ್ಪೊರೇಟ್ ಬಾಂಡ್ ಫಂಡ್ಗಳಿಗಿಂತ ಸ್ವಲ್ಪ ಹೆಚ್ಚು ವಾಪಸು ರಿಟರ್ನ್ ಸಿಗುತ್ತದೆ. ಕಾರ್ಪೊರೇಟ್ ಮಿತಿಗಳ ಸಾಲ ಭದ್ರತೆಗಳ ಬಂಡವಾಳ ಪಟ್ಟಿ AA ಪದ. ಕ್ರೆಡಿಟ್ ರಿಸ್ಕ್ ಫಂಡ್ಗಳ ಪೋರ್ಟ್ಫೋಲಿಯೋ AA ರೇಟಿಂಗ್ನಲ್ಲೇ ಇರುತ್ತದೆ. AA ರೇಟಿಂಗ್ಗಿಂತ ಕೆಳಗಿನ ರೇಟಿಂಗ್ ಇರುವ ಕಾರ್ಪೊರೇಟ್ ಬಾಂಡ್ಗಳನ್ನು ಸೇರಿಸಲಾಗುತ್ತದೆ. ಹೀಗಾಗಿ ಕ್ರೆಡಿಟ್ ರಿಸ್ಕ್ ಫಂಡ್ಗಳಲ್ಲಿ ಸ್ವಲ್ಪ ಹೆಚ್ಚು ವಾಪಸು ಸಿಗುತ್ತದೆ. ಇವು ಸಾಲ ಯೋಜನೆಗಳು. ನಾವು ಇಕ್ವಿಟಿ ಸ್ಕೀಮ್ಗಳನ್ನು ನೋಡಿದ್ದೇವೆ, ಡೆಟ್ ಸ್ಕೀಮ್ಗಳನ್ನು ನೋಡಿದ್ದೇವೆ. ಈಗ ಹೈಬ್ರಿಡ್ ಸ್ಕೀಮ್ಗಳನ್ನು ನೋಡೋಣ. ಹೈಬ್ರಿಡ್ ಫಂಡ್ ಹೈಬ್ರಿಡ್ ಸ್ಕೀಮ್ಗಳಲ್ಲಿ ಮೂರು ವರ್ಗಗಳಿವೆ. ಮೊದಲದು ಕನ್ಸರ್ವೇಟಿವ್ ಹೈಬ್ರಿಡ್, ಎರಡನೆಯದು ಬ್ಯಾಲೆನ್ಸ್ಡ್ ಹೈಬ್ರಿಡ್ ಮತ್ತು ಮೂರನೆಯದು ಅಗ್ರೆಸಿವ್ ಹೈಬ್ರಿಡ್. ಕನ್ಸರ್ವೇಟಿವ್ ಹೈಬ್ರಿಡ್ ಬಗ್ಗೆ ಮಾತನಾಡಿದರೆ ಅದರಲ್ಲಿ ಇಕ್ವಿಟಿ ಪಾಲು ಕಡಿಮೆ ಇರುತ್ತದೆ ಮತ್ತು ಡೆಟ್ ಪಾಲು ಹೆಚ್ಚು ಇರುತ್ತದೆ. ಇಕ್ವಿಟಿ ಪಾಲು 25ರಿಂದ 30% ಇರಬೇಕು ಮತ್ತು ಡೆಟ್ ಪಾಲು 70ರಿಂದ 75% ಇರಬೇಕು. ಬ್ಯಾಲೆನ್ಸ್ಡ್ ಹೈಬ್ರಿಡ್ ಬಗ್ಗೆ ಮಾತನಾಡಿದರೆ ಅದು 50% ಇಕ್ವಿಟಿ ಮತ್ತು 50% ಡೆಟ್ ಆಗಿರುತ್ತದೆ. ಪೂರ್ಣ ಪೋರ್ಟ್ಫೋಲಿಯೋ ಬ್ಯಾಲೆನ್ಸ್ಡ್ ಆಗಿರುತ್ತದೆ. ಮೂರನೆಯದು ಅಗ್ರೆಸಿವ್ ಹೈಬ್ರಿಡ್. ಇದರಲ್ಲಿ ಇಕ್ವಿಟಿ ಹೆಚ್ಚು ಮತ್ತು ಡೆಟ್ ಕಡಿಮೆ ಇರುತ್ತದೆ. ಇಕ್ವಿಟಿ ಪಾಲು 65ರಿಂದ 70% ಇರಬೇಕು ಮತ್ತು ಡೆಟ್ ಪಾಲು 25ರಿಂದ 30% ಇರಬೇಕು. ಈಗ ನಾವು ಭಾರತದಲ್ಲಿ ಮ್ಯೂಚುವಲ್ ಫಂಡ್ ಇಂಡಸ್ಟ್ರಿಯ ಬೆಳವಣಿಗೆಯ ಬಗ್ಗೆ ಮಾತನಾಡೋಣ. ಮ್ಯೂಚುವಲ್ ಫಂಡ್ಗಳು ಭಾರತದಲ್ಲಿ ಹೇಗೆ ಬೆಳೆಯುತ್ತಾ ಬಂದಿವೆ ಎಂಬುದನ್ನು ನೋಡೋಣ. 2008 ಮತ್ತು 2010ರಲ್ಲಿ ಮ್ಯೂಚುವಲ್ ಫಂಡ್ಗಳ AUM 6 lakh ಕೋಟಿ ರೂಪಾಯಿಯಾಗಿತ್ತು. 2016ರಲ್ಲಿ AUM 8 lakh ಕೋಟಿ ರೂಪಾಯಿಗೆ ತಲುಪಿತು ಮತ್ತು ನಾನು 2022ರ ಬಗ್ಗೆ ಮಾತನಾಡಿದರೆ ಈ AUM ಅಂದರೆ ಅಸೆಟ್ಸ್ ಅಂಡರ್ ಮ್ಯಾನೇಜ್ಮೆಂಟ್ 38 ಲಕ್ಷ ಕೋಟಿ ರೂಪಾಯಿಗೆ ತಲುಪಿದೆ. 2022ರಲ್ಲಿ ಈ AUM 38 lakh ಕೋಟಿ ರೂಪಾಯಿಗೆ ತಲುಪಿತು ಮತ್ತು 2023ರಲ್ಲಿ ಇಂದಿನ ಮಾರ್ಚ್ ಅಂತ್ಯದವರೆಗೆ ಈ AUM 41 lakh ಕೋಟಿ ರೂಪಾಯಿಯನ್ನು ತಲುಪಿದೆ. ಇದು ಭಾರತದಲ್ಲಿನ ಮ್ಯೂಚುವಲ್ ಫಂಡ್ ಇಂಡಸ್ಟ್ರಿ ಮತ್ತು ಮ್ಯೂಚುವಲ್ ಫಂಡ್ AUM ವೃದ್ಧಿಯಾಗಿದೆ. 2010ರಲ್ಲಿ 6 ಲಕ್ಷ ಕೋಟಿ ರೂಪಾಯಿಯಿಂದ ಇಂದು 2023ರಲ್ಲಿ ನಾವು 41 ಲಕ್ಷ ಕೋಟಿ ರೂಪಾಯಿಗೆ ತಲುಪಿದ್ದೇವೆ. ಇಂದು 10 ಕೋಟಿಗಿಂತ ಹೆಚ್ಚು ಪೋರ್ಟ್ಫೋಲಿಯೋಗಳು ಸಕ್ರಿಯವಾಗಿವೆ ನಾವು ಮಾತನಾಡುತ್ತಿರುವಾಗ ಮತ್ತು ಸುಮಾರು 14,000 ಕೋಟಿ ರೂಪಾಯಿಯ ಮಾಸಿಕ SIP book ಭಾರತದಲ್ಲಿದೆ. ಅಂದರೆ ಪ್ರತಿ ತಿಂಗಳು 14,000 ಕೋಟಿ ರೂಪಾಯಿ ನಮ್ಮ ಮ್ಯೂಚುವಲ್ ಫಂಡ್ಗಳಿಗೆ ಒಳಹರಿವು ಆಗುತ್ತಿದೆ. ಹಾಗಾದರೆ ಗೆಳೆಯರೆ, ಇದು ಎಲ್ಲವೂ ಚಾಪ್ಟರ್ 2ರಿಂದ ಆಗಿತ್ತು. ಇದೀಗ ನಾವು ಕೆಲವು ಪ್ರಶ್ನೆಗಳನ್ನು ನೋಡೋಣ. ಈ ಪ್ರಶ್ನೆಗಳನ್ನು ನಾವು NISM ಪುಸ್ತಕದಿಂದಲೇ ತೆಗೆದುಕೊಂಡಿದ್ದೇವೆ. ಮೊದಲ ಪ್ರಶ್ನೆ ಡ್ಯಾಶ್ ಯೋಜನೆಯು ದಿವಾಳಿಯಾದಲ್ಲಿ ಮ್ಯೂಚುವಲ್ ಫಂಡ್ಗಳ ಪ್ರತಿ ಯೂನಿಟ್ಗೆ ಎಷ್ಟು ಹಣವನ್ನು ಗಳಿಸಬಹುದು ಎಂಬುದನ್ನು ಸೂಚಿಸುತ್ತದೆ. ಯೋಜನೆಯನ್ನು ಲಿಕ್ವಿಡೇಟ್ ಮಾಡಿದರೆ ಒಂದು ಹೂಡಿಕೆದಾರರಿಗೆ ಎಷ್ಟು ಹಣ ಸಿಗಬಹುದು? ಇದು ಯಾವ ವಿಷಯದ ಮೇಲೆ ಅವಲಂಬಿತವಾಗಿರುತ್ತದೆ? ಹಾಗಾದರೆ ಇದರ ಸರಿಯಾದ ಉತ್ತರ ಎಂದರೆ NAV NAV. ನಾವು NAVಯನ್ನು ಯೂನಿಟ್ಗಳ ಸಂಖ್ಯೆಯಿಂದ ಗುಣಿಸಿದರೆ ಹೂಡಿಕೆದಾರರಿಗೆ ಅವರು ರಿಡೀಮ್ ಅಥವಾ ತಮ್ಮ ಹೋಲ್ಡಿಂಗ್ಗಳನ್ನು ಲಿಕ್ವಿಡೇಟ್ ಮಾಡಿದಾಗ ಸಿಗುವ ಮೊತ್ತವನ್ನು ತಿಳಿಯಬಹುದು. ಪ್ರತಿ ಮ್ಯೂಚುವಲ್ ಫಂಡ್ ಯೋಜನೆಯು ಘೋಷಿತ ಹೂಡಿಕೆ ಉದ್ದೇಶವನ್ನು ಹೊಂದಿರಬೇಕು. ಇದು ಪ್ರಶ್ನೆ ಸಂಖ್ಯೆ 2, ಸತ್ಯ ಅಥವಾ ಸುಳ್ಳು ಎಂದು ಹೇಳಿ. ಪ್ರತಿ ಮ್ಯೂಚುವಲ್ ಫಂಡ್ ಯೋಜನೆಗೆ ಒಂದು ಹೂಡಿಕೆ ಉದ್ದೇಶವಿರುತ್ತದೆ.
ಡಿ ಉತ್ತರವು ಸತ್ಯ. ಪ್ರತಿಯೊಂದು ಮ್ಯೂಚುವಲ್ ಫಂಡ್ ಯೋಜನೆಯು, ಯಾವ ಮ್ಯೂಚುವಲ್ ಫಂಡ್ ಯೋಜನೆಯಾದರೂ ಇರಲಿ, ಅದು ಘೋಷಿತ ಹೂಡಿಕೆ ಉದ್ದೇಶವನ್ನು ಹೊಂದಿರಬೇಕು. ಅದೇ ಉದ್ದೇಶದ ಆಧಾರದ ಮೇಲೆ ಹೂಡಿಕೆ ನೀತಿ ರೂಪುಗೊಳ್ಳುತ್ತದೆ ಮತ್ತು ಅದೇ ಉದ್ದೇಶದ ಪ್ರಕಾರ ಹೂಡಿಕೆ ಫಂಡ್ ಮ್ಯಾನೇಜರ್ ನಿಮ್ಮ ಹಣವನ್ನು ಹೂಡಿಕೆ ಮಾಡುತ್ತಾರೆ. ಕೆಳಗಿನವುಗಳಲ್ಲಿ ಯಾವುದು ಮ್ಯೂಚುವಲ್ ಫಂಡ್ಸ್ಗಳ ಲಾಭವಾಗಿದೆ? ಕಸ್ಟಮೈಸ್ ಮಾಡಿದ ಪೋರ್ಟ್ಫೋಲಿಯೋ, ಮ್ಯೂಚುವಲ್ ಫಂಡ್ಸ್ನಿಂದ ನೇರವಾಗಿ ಷೇರುಗಳು ಮತ್ತು ಬಾಂಡ್ಗಳನ್ನು ಖರೀದಿಸುವ ಸೌಲಭ್ಯ ಮತ್ತು ಅಳತೆಗನುಸಾರ ಉಳಿತಾಯ, ಇಕಾನಮೀಸ್ ಆಫ್ ಸ್ಕೇಲ್. ನಾವು ನೋಡಿದಂತೆ ಅಳತೆಗನುಸಾರ ಉಳಿತಾಯ, ಇಕಾನಮೀಸ್ ಆಫ್ ಸ್ಕೇಲ್, ಮ್ಯೂಚುವಲ್ ಫಂಡ್ಸ್ನ ಒಂದು ಲಾಭವಾಗಿದೆ. ನಾಲ್ಕನೇ ಪ್ರಶ್ನೆ, ಮ್ಯೂಚುವಲ್ ಫಂಡ್ಸ್ನಲ್ಲಿ ಪಾರದರ್ಶಕತೆ ಮಟ್ಟಗಳು ತುಂಬಾ ಕಡಿಮೆ ಇವೆ ಎಂದು ಹೇಳಲಾಗಿದೆ. ಇದು ಸತ್ಯವೇ ಅಥವಾ ಸುಳ್ಳು ಎಂದು ಹೇಳಿ. ಸರಿಯಾದ ಉತ್ತರವು ಸುಳ್ಳು. ವಾಸ್ತವವಾಗಿ ಮ್ಯೂಚುವಲ್ ಫಂಡ್ಸ್ನಲ್ಲಿ ಪಾರದರ್ಶಕತೆ ಮಟ್ಟಗಳು ತುಂಬಾ ಹೆಚ್ಚಾಗಿವೆ. ಒಂದು ಫಂಡಿನಲ್ಲಿ ಹೂಡಿಕೆದಾರನ ಬಳಿ ಸ್ಕೀಮ್ ಮಾಹಿತಿ, ಡಾಕ್ಯುಮೆಂಟ್, ಹೆಚ್ಚುವರಿ ಮಾಹಿತಿಯ ಹೇಳಿಕೆ ಮತ್ತು ಕೀಮ್ ಖೇಮ್ ಇದೆ. ಅವನಿಗೆ ಸಂಪೂರ್ಣ ಪಾರದರ್ಶಕತೆ ಒದಗಿಸಲಾಗಿದೆ. ಅವನು ಎಲ್ಲ ಆಫರ್ ಡಾಕ್ಯುಮೆಂಟ್ಗಳನ್ನು ಓದಿ ಎಲ್ಲಿ ಹೂಡಿಕೆ ಮಾಡಬೇಕು ಎಂದು ತಾನೇ ನಿರ್ಧರಿಸಬಹುದು. ಈ ದೃಷ್ಟಿಯಿಂದ ಮ್ಯೂಚುವಲ್ ಫಂಡ್ಸ್ ಸಂಪೂರ್ಣ ಪಾರದರ್ಶಕವಾಗಿವೆ. ಇಲ್ಲಿ ಪಾರದರ್ಶಕತೆ ಮಟ್ಟಗಳು ತುಂಬಾ ಹೆಚ್ಚಾಗಿವೆ, ಈ ಪ್ರಶ್ನೆಯಲ್ಲಿ ಹೇಳಿದಂತೆ ಕಡಿಮೆ ಇಲ್ಲ. ಅದಕ್ಕಾಗಿಯೇ ಉತ್ತರವು ಸುಳ್ಳು. ಕೆಳಗಿನ ಯಾವ ಮ್ಯೂಚುವಲ್ ಫಂಡ್ ವರ್ಗಗಳಿಗೆ ನಿಶ್ಚಿತ ಅವಧಿಯ ಮ್ಯಾಚುರಿಟಿ ದಿನಾಂಕವಿದೆ? Open ended exchange traded funds, close ended funds ಮತ್ತು ಇಂಟರ್ವಲ್ ಫಂಡ್ಸ್. ನಾವು ಫಂಡ್ಸ್ನ ಪ್ರಕಾರಗಳನ್ನು ಓದುತ್ತಿದ್ದಾಗ ನಿಶ್ಚಿತ ಮ್ಯಾಚುರಿಟಿ ದಿನಾಂಕವು ಕೇವಲ ಕ್ಲೋಸ್ ಎಂಡೆಡ್ ಫಂಡ್ಸ್ಗಷ್ಟೇ ಇರುತ್ತದೆ ಎಂದು ನೋಡಿದ್ದೆವು. ಓಪನ್ ಎಂಡೆಡ್ ಫಂಡ್ಸ್ಗೆ ಯಾವುದೇ ಮ್ಯಾಚ್ಯೂರಿಟಿ ಇಲ್ಲ. ಯಾವುದೇ ಸಮಯದಲ್ಲಿ ಹೂಡಿಕೆದಾರರು ಪ್ರವೇಶಿಸಬಹುದು ಮತ್ತು ನಿರ್ಗಮಿಸಬಹುದು. ಆದರೆ ಕ್ಲೋಸ್ ಎಂಡೆಡ್ ಫಂಡ್ಸ್ಗೆ ನಿಶ್ಚಿತ ಮ್ಯಾಚ್ಯೂರಿಟಿ ಇರುತ್ತದೆ. ಅವುಗಳು ಕೇವಲ ಎನ್ಎಫ್ಒ ಸಮಯದಲ್ಲಿ ಮಾತ್ರ ತೆರೆಯಲ್ಪಡುತ್ತವೆ ಮತ್ತು ಎನ್ಎಫ್ಒ ಅವಧಿಯ ನಂತರ ಯಾವುದೇ ವಹಿವಾಟುಗಳಲ್ಲಿ ಭಾಗವಹಿಸಲು ಸಾಧ್ಯವಿಲ್ಲ. ಹೀಗಾಗಿ ಇದು ಅಧ್ಯಾಯ 2ರ ಸಂಪೂರ್ಣ ವಿವರ. ನಿಮಗೆ ಯಾವುದೇ ಅನುಮಾನಗಳಿದ್ದರೆ ಅಥವಾ ನೀವು ಯಾವುದೇ ನಿರ್ದಿಷ್ಟ ವಿಷಯದ ಮೇಲೆ ವಿಡಿಯೋವನ್ನು ಬಯಸಿದರೆ, ದಯವಿಟ್ಟು ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಾವು ಆ ನಿರ್ದಿಷ್ಟ ವಿಷಯದ ಮೇಲೆ ಒಂದು ವಿಡಿಯೋವನ್ನು ತಯಾರಿಸುತ್ತೇವೆ. ಧನ್ಯವಾದಗಳು ಮತ್ತು ದಯವಿಟ್ಟು ಈ ಚಾನೆಲ್ಗೆ ಲೈಕ್, ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ ಮತ್ತು NISM series 5ರ ತಯಾರಿ ಮುಂದುವರಿಸಲು ನಮ್ಮ ಅಧ್ಯಾಯ 3ರ ವಿಡಿಯೋಗಳನ್ನು ನೋಡಿ. ಧನ್ಯವಾದಗಳು.